ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಿಮ್ಮ ನೆಚ್ಚಿನ ಯೂಟ್ಯೂಬ್ ಚಾನೆಲ್ ಕಂಟೆಂಟ್ ಕಾಲಂ ನಲ್ಲಿ ಜುಲೈ 2025 ರ ಮಿಥುನ ರಾಶಿ ಭವಿಷ್ಯವಾಣಿಗೆ ಆತ್ಮೀಯವಾಗಿ ಸ್ವಾಗತ. ಈ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿ ಯಶಸ್ಸು, ಎಚ್ಚರಿಕೆ, ಹೊಸ ಅವಕಾಶಗಳು ಇವೆ ಅನ್ನೋದು ಇಂದಿನ ದಿನ ನೋಡೋಣ ಬನ್ನಿ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ. ಗ್ರಹಗಳ ಸ್ಥಿತಿ ಮತ್ತು ಸಾಮಾನ್ಯ ಪ್ರವೃತ್ತಿ. ಜುಲೈ ತಿಂಗಳಲ್ಲಿ ಮಿಥುನ ರಾಶಿಯವರ ಮೇಲೆ ಕೆಲವು ಪ್ರಮುಖ ಗ್ರಹಗಳ ಪ್ರಭಾವ ಸ್ಪಷ್ಟವಾಗುತ್ತದೆ. ಬುಧ ನಿಮ್ಮ ರಾಶಿಯಲ್ಲಿ ಪ್ರಾರಂಭವಾಗುತ್ತಾನೆ. ಇದರಿಂದ ಬುದ್ಧಿವಂತಿಕೆ, ಸಂವಹನದ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಸೂರ್ಯನ ರಾಶಿ ಪ್ರವೇಶ ನಿಮ್ಮ ಹಣದ ಮನೆಯಲ್ಲಿ, ಇದರಿಂದ ಹಣಕಾಸು ವಿಷಯಗಳು ಗಂಭೀರವಾಗುತ್ತವೆ. ಶನಿ ಎಷ್ಟೇ ಕುಂಠಿತ ಗತಿಯಲ್ಲಿ ಇರಲಿ, ನಿಮ್ಮ 9ನೇ ಮನೆಗಳಲ್ಲಿ ಬದಲಾವಣೆ ತರಬಲ್ಲದು. ಧರ್ಮ, ಪ್ರಯಾಣ, ಹೆಸರಿನಲ್ಲಿ ಬೆಳವಣಿಗೆ. ಗುರು 11ನೇ ಮನೆಯಲ್ಲಿ ಇರುವುದು ಹೊಸ ಸಂಪರ್ಕಗಳು, ಸಹಾಯಕರ ಆಗಮನ, ಖಾತರಿಯಾದ ಪ್ರಯೋಜನಗಳನ್ನು ಕಾಣಬಹುದು. ಉದ್ಯೋಗ ಮತ್ತು ಉದ್ಯಮ. ಉದ್ಯೋಗದಲ್ಲಿರುವವರು ಈ ತಿಂಗಳು ತಮ್ಮ ಪ್ರತಿಭೆಯನ್ನು ತೋರಿಸಬಹುದಾದ ಸಮಯ. ಮೇಲಧಿಕಾರಿಗಳಿಂದ ಮೆಚ್ಚುಗೆ ಸಿಗಬಹುದು. ನವೀಕರಿಸಿದ ಜವಾಬ್ದಾರಿಗಳನ್ನು ಸ್ವೀಕರಿಸಬೇಕು. ಸರ್ಕಾರಿ ಅಥವಾ ಖಾಸಗಿ ನೌಕರಿಯಲ್ಲಿ ಬದಲಾವಣೆ ಯೋಗವಿದೆ. ವ್ಯವಹಾರ ಮಾಡುತ್ತಿರುವವರು ಹೊಸ ಗುತ್ತಿಗೆ ಅಥವಾ ಒಪ್ಪಂದ ಪಡೆಯುವ ಸಾಧ್ಯತೆ ಇದೆ. ಆದರೆ ಕಡತದ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಹಣಕಾಸು ಸ್ಥಿತಿ. ಹಣದ ಪ್ರವಾಹ ಇರುವ ಸಮಯ, ಆದರೆ ಸರಿಯಾದ ನಿಯಂತ್ರಣ ಅಗತ್ಯ. ಅನಗತ್ಯ ಖರ್ಚುಗಳಿಂದ ದೂರವಿರಿ. ಸಾಲ ತೆಗೆದುಕೊಳ್ಳದಿರುವುದು ಉತ್ತಮ. ಹೂಡಿಕೆ ಮಾಡಲು ಚಿಕ್ಕ ವಿಶ್ಲೇಷಣೆ ಮಾಡಿದ ಮೇಲೆ ಮುಂದಾಗಿರಿ. 15ನೇ ತಾರೀಖೆಯ ನಂತರ ನಿಷ್ಕ್ರಿಯ ಹಣವು ಚಾಲನೆಯತ್ತ ಬರುತ್ತದೆ. ಪ್ರೀತಿ ಮತ್ತು ವೈವಾಹಿಕ ಜೀವನ. ಪ್ರೀತಿಯಲ್ಲಿ ಇರುವವರು ತಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ಹೇಳಿಕೊಳ್ಳಬಹುದು. ಹೊಸ ಪ್ರೇಮ ಸಂಬಂಧಗಳು ಪ್ರಾರಂಭವಾಗುವ ಯೋಗವಿದೆ. ವಿವಾಹಿತರು ಸಂಗಾತಿಯೊಂದಿಗೆ ಹೆಚ್ಚು ಸಮಯ ಕಳೆಯಲು ಪ್ರಯತ್ನಿಸಿ, ಇದು ನಿಮ್ಮ ಬಾಂಧವ್ಯವನ್ನು ಬಲಪಡಿಸುತ್ತದೆ. ಸಣ್ಣ ಮಾತುಗಳಿಂದ ತಪ್ಪು ಭಾವನೆ ಉಂಟಾಗಬಹುದು. ಶಾಂತ ಮನಸ್ಸಿನಿಂದ ನಡೆದುಕೊಳ್ಳಿ. ಕುಟುಂಬ ಮತ್ತು ಆರೋಗ್ಯ. ಕುಟುಂಬದಲ್ಲಿ ಮಕ್ಕಳ ಶಿಕ್ಷಣ, ಹಿರಿಯರ ಆರೋಗ್ಯದ ವಿಷಯಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ. ಕುಟುಂಬದ ಬೆಂಬಲ ಸಿಗುತ್ತೆ. ಆದರೆ ನಿಮ್ಮಿಂದ ನಂಬಿಕೆ ಹಾಗೂ ಸಮಯ ಹಂಚಿಕೊಳ್ಳುವ ಅಗತ್ಯ ಇದೆ. ಆರೋಗ್ಯದ ವಿಚಾರದಲ್ಲಿ ಗ್ಯಾಸ್ಟ್ರಿಕ್ ತೊಂದರೆ, ತಲೆನೋವು, ನಿದ್ದೆ ಕೊರತೆ ಇರಬಹುದು. ಹೆಚ್ಚು ತಿನ್ನುವುದು ಅಥವಾ ತಡವಾಗಿ ನಿದ್ರಿಸುವ ಅಭ್ಯಾಸ ಬದಲಾಯಿಸಿ.
ವಿದ್ಯಾಭ್ಯಾಸ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಪಾಠಗಳ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗಲಿದೆ. ಹೊಸ ವಿಷಯ ಕಲಿಯಲು ಉತ್ಸಾಹವೂ ಸಿಗುತ್ತದೆ. ಆದರೆ ಏಕಾಗ್ರತೆಯ ಕಾಪಾಡಿಕೊಳ್ಳುವ ಅಗತ್ಯವಿದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರು ದಿನಚರಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸಿ. ತರಗತಿಯಲ್ಲಿ ಒತ್ತಡವಾದರೂ ಗುರುಜ್ಞಾನದ ಆಶೀರ್ವಾದದಿಂದ ಯಶಸ್ಸು ಸಾಧ್ಯ. ಶುಭ ದಿನಗಳು ಮತ್ತು ಪರಿಹಾರಗಳು. ಜುಲೈನಲ್ಲಿ ಬುಧವಾರಗಳು ಮತ್ತು ಸೋಮವಾರಗಳು ವಿಶೇಷ ಶಕ್ತಿಯ ದಿನಗಳು. ವಿಷ್ಣು ಸಹಸ್ರನಾಮ ಪಠಣೆ, ಹನುಮಾನ್ ಚಾಲೀಸಾ ಜಪ ಇವು ಮಾನಸಿಕ ಶಾಂತಿಗೆ ಸಹಾಯಕ. ಶುಭ ದಿನಗಳು ಜುಲೈ 3, 10, 14, 22 ಮತ್ತು 29. ಈ ದಿನಗಳಲ್ಲಿ ಮಹತ್ವದ ನಿರ್ಧಾರ, ಮಾತುಕತೆಗಳು ಯಶಸ್ವಿಯಾಗುವ ಸಾಧ್ಯತೆ. ಮಾಲಿನ್ಯ ಮತ್ತು ಸಾರಾಂಶ. ಜುಲೈ 2025 ಮಿಥುನ ರಾಶಿಯವರಿಗೆ ಚಿರಸ್ಥಾಯಿಯಾದ ಸಂಬಂಧಗಳು, ಹಣಕಾಸು ಬೆಳವಣಿಗೆ ಮತ್ತು ವೃತ್ತಿಯಲ್ಲಿ ಹತ್ತಿರದ ಯಶಸ್ಸು ತರುತ್ತದೆ. ಸಣ್ಣ ಸುಳ್ಳು ಮಾತುಗಳು ನಿಮ್ಮ ಪ್ರಭಾವವನ್ನು ಹಾಳು ಮಾಡಬಹುದು. ಪ್ರಾಮಾಣಿಕವಾಗಿ ವರ್ತಿಸಿ. ಸಂವಹನದ ಶಕ್ತಿ ನಿಮ್ಮಲ್ಲಿ ಬಲವಾಗಿದೆ, ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಯೋಚಿಸಿ, ನಿರ್ಧಾರ ಮಾಡಿ, ನಿರಂತರ ಪ್ರಯತ್ನಿಸಿ, ಯಶಸ್ಸು ಖಚಿತ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಹಾಗೂ ವಿವರವಾದ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.